ಹೋಳಿ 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 ಹೋಳಿ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೇಗೆ ನೀವು ಆಚರಿಸಿದ್ರಿ ಹೋಳಿ ಹಬ್ಬನ? ನಾವಂತೂ ನಾನು, ರೇಷು, ಹಿಮು ಎಲ್ಲ ಸೇರ್ಕೊಂಡು ಈ ಥರ ಆಚರಿಸ್ತು. ಮಕ್ಕಳನ್ನ ಫಸ್ಟ್ ಆಟ ಆಡೋಕ್ಕೆ ಬಿಡೋದು ಅಂತ ನನ್ನ ಪ್ಲ್ಯಾನ್ ಆಗಿತ್ತು. ಬಟ್ ಅವ್ರ ಜೊತೆ ಸೇರ್ಕೊಂಡು ನಾನು ಆಟ ಆಡಿದೆ. ಈ ಕಲರ್ಸ್ ಎಲ್ಲ ಹಚ್ಚೋದು ನನಗಂತೂ ಇಷ್ಟ ಆಗಲ್ಲ. ನಾನು ರಂಗೋಲಿಗಳಿಗೆ ಕಲರ್ಸ್ ಜಾಸ್ತಿ ಯೂಸ್ ಮಾಡಲ್ಲ. ನಾನು ಆದಷ್ಟು ಏನು ಮಾಡ್ತೀನಿ ಅಂತಂದರೆ ರಂಗೋಲಲ್ಲೇ ಬಿಡ್ತೀನಿ. ಅದು ಹೆಂಗೆ ಬರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಕಾಣಿಸ್ಬೋದು ಅಂತ. ನೀವು ನನ್ನ ವ್ಲಾಗ್ಗಳೆಲ್ಲ ನೋಡಿರ್ಬೋದು, ರಂಗೋಲಿಗಳಲ್ಲಿ ನನಗೆ ಎಲ್ಲೂ ಬಣ್ಣ ಹಚ್ಚಿರಲ್ಲ, ರೇರು ಹಚ್ಚೋದು. ಸೊ ಹಾಗಾಗಿ ಬಣ್ಣಗಳು ತರಿಸ್ದೆ, ಬಟ್ ನನಗೆ ಯಾಕೋ ಹಚ್ಚೋಕ್ಕೂ ಇಷ್ಟ ಆಗಲಿಲ್ಲ, ಹಚ್ಚಿಸ್ಕೊಳ್ಳೋಕ್ಕೂ ಇಷ್ಟ ಆಗಲಿಲ್ಲ. ಸೊ ಸ್ವಲ್ಪ ಹಚ್ಚಿಸ್ಕೊಂಡು ಫೋಟೋಗೆ ಪೋಸ್ ಕೊಟ್ಟಿದ್ದಾಯಿತು. ನಮ್ಮ ಮಕ್ಕಳು ಕೇಳ್ತಿದ್ರು, ಇನ್ನೊಂದು ಸ್ವಲ್ಪ ಬಣ್ಣ ಕೊಡಿ ಹಾಗೆ ಹೇಗೆ ಅಂತ. ಇವ್ರುಗಳು ಗೊತ್ತು ನನಗೆ ಇವ್ರ ಕತೆ, ಸ್ವಲ್ಪ ನೀರು ಬಿದ್ರೇ ಇದು ಮಾಡ್ತಾರೆ. ಆಮೇಲೆ ಅಣ್ಣ ಬಣ್ಣ ಹಾಕ್ತಾ ಕಣ್ಗೋಯ್ತು ಅದು ಇದು ಅಂತ. ನಾನಲ್ಲಿ ನ್ಯಾಯ ತೀರ್ಮಾನಕ್ಕೆ ಯಾಕೆ ನಿಂತ್ಕೊಳ್ಳೋದು ಅಂತ ಹೇಳಿ ನಾನೇ ಫಸ್ಟು ಅವ್ರುಗಳಿಗೆಲ್ಲ ಇಷ್ಟಿಷ್ಟು ಹಚ್ಚಿ ಅಂತ ಹೇಳಿ ಆಮೇಲೆ ನೀರು ತೊಗೊಂಡು ಆಟ ಆಡೋದಕ್ಕೆ ಬಿಟ್ಟೆ. ಈ ವರ್ಷ ಅಂತೂ ಫುಲ್ಲು ಖುಷಿ ಆಯಿತು, ಯಾಕಂದರೆ ತುಂಬ ಚೆನ್ನಾಗಿ ಆಟ ಆಡಿದ್ರು. ನಮ್ಮ ರೇಷು ಮಾತ್ರ ಆಡಿಸ್ಕೊಳ್ದೇ ಅಲ್ಲಿ ಇಲ್ಲಿ ಈ ಕಡೆ ಆ ಕಡೆ ಓಡೋಗ್ತಿದ್ರು. ಬಟ್ ಇರಲಿ, ಫಸ್ಟ್ ಫಸ್ಟು ಫಸ್ಟ್ ಆಡ್ತಿರೋದಲ್ವ, ಆಮೇಲೆ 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 ಸೆಟ್ ಆಗಿಬಿಟ್ರು. ಫುಲ್ಲು 1-1.5 ಗಂಟೆ ಟೈಮು ಚೆನ್ನಾಗಿ ತಣ್ಣೀರಲ್ಲಿ ಆಟ ಆಡಿದ್ದಾರೆ. ನಾನಂತೂ ಅದು ಎಷ್ಟು ಬಕೆಟ್ಗಳು ನೀರು ಹಾಕೋದ್ನೋ ಗೊತ್ತಿಲ್ಲ. ಈ ವರ್ಷ ಖುಷಿ ಆಯಿತು, ಈ ನನ್ನ ಮಕ್ಕಳು ಫುಲ್ ದೊಡ್ಡವ್ರಾಗ್ತಿದ್ದಾರೆ ಅಂತ. ಇನ್ನು ಈ ವರ್ಷನೇ ಹಿಂಗೆ ಅಂದರೆ ಮುಂದಿನ ವರ್ಷ ಇನ್ನೂ ತುಂಬ ಚೆನ್ನಾಗಿ ಹೋಳಿ ಆಡ್ತಾರೆ ಅಂತ ಕನ್ಫರ್ಮ್ ಆಗೋಯಿತು. ಈ ಬಲೂನ್ಗಳಿಗೆ ನೀರು ಹಾಕ್ಕೊಂಡು ಅದನ್ನು ಇಟ್ಕೊಂಡಿರ್ತಾರೆ, ಅದನ್ನು ಟಪ್ ಅಂತ ಹೊಡೆಯೋದು. ಅದು ಎಷ್ಟು ಹೊಡೆದ್ರು ಹೊಡಿತಿರ್ಲಿಲ್ಲ, ಆ ಕಡೆ ಈ ಕಡೆ ಹೋಗಿ ಬಿದ್ದೋಗ್ತಿತ್ತು. ಈ ಮಕ್ಕಳಿನ್ನ ಚಿಕ್ಕವರೆಲ್ಲ ಫೋರ್ಸ್ಲಿ ಹೊಡೆದ್ರೆ ನಾನು ಬೈತೀನಿ. ಹಂಗಾಗಿ ಅಲ್ಲಿ ಇಲ್ಲಿ ಹೊಡೆದು ಅದು ಓಪನ್ ಆಗದೇ ಅಲ್ಲೆಲ್ಲ ರೋಡಲ್ಲೆಲ್ಲ ಓಡಾಡ್ತಿತ್ತು. ಸದಿ ಮತ್ತೆ ಅದನ್ನು ತಂದು ನಿಮ್ಮ ಮೇಲೆಲ್ಲ ಹಾಕಬೇಡಿ, ಗಲೀಜಾಗುತ್ತೆ ಅಂತ ಹೇಳಿ ನಾನು ಬಿಡಿಸ್ದೆ. ಆಮೇಲೆ ಚೆನ್ನಾಗಿ ಆಟ ಆಡಿದ್ರು, ಜೊತೆಗೆ ನನ್ನನ್ನು ಸೇರಿಸ್ಕೊಂಡು ನನಗೂ ಎಲ್ಲ ನೀರು ಹಾಕಿ ಫುಲ್ಲು ಮಜಾ ಮಾಡ್ದೋ ಮಕ್ಳ ಜೊತೆ. ಇಷ್ಟು ವರ್ಷದಲ್ಲಿ ನಾನು ಇಷ್ಟು ಚೆನ್ನಾಗಿ ಮಜಾ ಮಾಡಿದ್ದು ಇವಾಗಲೇ. ಇಷ್ಟು ಮಕ್ಕಳು ದೊಡ್ಡವರಾದಂಗೆ ಆದಂಗೆ ನಮ್ಗಳಿಗೆ ಫ್ರೀನೆಸ್ ಜಾಸ್ತಿ, ಆದರೆ ಸೆಕ್ಯೂರಿಟಿ ಪರ್ಪಸಿಂದ ಜೊತೆಲೇ ಇರಬೇಕು. ಇವನು ಹಿಮುಗೇನು ಗೊತ್ತಾಗಲ್ಲ, ರೇಷುಗೆ ಗೊತ್ತಾದರೂ ಅವ್ನು ಚಿಕ್ಕೊಂದರನೇ ಆಡ್ತಾನೆ. ಅವನಿನ್ನೂ ಮುಗ್ಧ ಮನಸ್ಸೊಂದು ಅಣ್ಣ ಅದು. ಯಾವಾಗಲೂ ಹೇಳ್ತಿರ್ತೀನಿ ನಾನು ರೇಷಿಗೆ, ನೀನು ಇನ್ನೂ ದೊಡ್ಡವನಾಯ್ತಿದ್ಯಾ ಯಾಕಂದ್ರೆ ದೊಡ್ಡವನು ಅಣ್ಣ ಅಲ್ವಾ, ನೀನು ಹಿಮುನ ನೋಡ್ಕೋಬೇಕು, ಇದು ಮಾಡಬೇಕು ಅಂತಂದ್ರೆ ಅದಕ್ಕೆ ಇನ್ನೂ ಏನೂ ಗೊತ್ತಾಗಲ್ಲ, ಮುಗ್ಧ ಥರ ಇರುತ್ತೆ ಅದು, ಪಾಪಚ್ಚೆ ಈ ಥರ. ಸೊ ಈ ವರ್ಷ ಅಂತೂ ಫುಲ್ ಚೆನ್ನಾಗಿ ಆಟ ಆಡಿದ್ರು, ನನಗೆ ಅದೇ ಖುಷಿ ಆಯಿತು. ನೋಡಿ ಲಾಸ್ಟಲ್ಲಿ ನನಗೂ ಎಲ್ಲ ನೀರು ಹಾಕಿ ಫುಲ್ಲು ತುಂಬ ಚೆನ್ನಾಗಿತ್ತು ಹೋಳಿ ಅಂತೂ. ಈ ವರ್ಷ ಅಂತೂ ಹೇಳೋದಕ್ಕೆ ಅಸಾಧ್ಯ, ಚೆನ್ನಾಗಿ ಕಿರ್ಚ್ಕೊಂಡು ಪರ್ಚ್ಕೊಂಡು ಆಟ ಆಡಿದ್ರು. ಕೇಳೋದಕ್ಕೆ ಒಂಥರ ಚೆನ್ನಾಗಿತ್ತು, ಮಜಾ ಬಂತು. ಅಕ್ಕಪಕ್ಕದ ಮನೆಯವರೆಲ್ಲ ನೋಡ್ತಿದ್ರು, ಆದ್ರೂ ನಾವು ಬಿಡಲಿಲ್ಲ, ಹೋಳಿ ಆಟ ಆಡ್ದು ಮುಗಿಸ್ತು. ಸರಿ ಅಂತ ಹೇಳಿ ಒಂದು ಸೆಲ್ಫಿ ತೊಗೊಳ್ಳೋಣ ಆಟ ಆಡಿದ್ಮೇಲೆ ಅಂತ ನಿಂತ್ಕೊಂಡು, ಪಾಪ ನನ್ನ ಮಗ ಫುಲ್ಲು ನಡುಗ್ತಾ ಇದ್ದಾನೆ ಅಂತ. ನಾನು ಹಂಗಂದೆ, ಬಿಸಿಲಲ್ಲಿ ನಿಂತಿರಿ, ಆಮೇಲೆ ಸ್ನಾನ ಮಾಡಿದ್ರೆ ಇದು ಮಾಡಿಸ್ತೀನಿ ಅಂತ ಹೇಳಿದೆ. ಬಟ್ ಆದರೂ ಅವನು ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ, ನಡುಗ್ತಿದೀಯಾ ಅಂತ ಹೇಳಿದ್ದಕ್ಕೆ ಇನ್ನೂ ಜಾಸ್ತಿ ನಡುಗೋ ಥರ ಇದು ಮಾಡಿ ಏನೇನೋ ಇದು ಮಾಡ್ತಿದ್ದಾನೆ.
ಎಸ್, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ವ? ನನಗೆ ಖುಷಿ ಆಗ್ತಿದೆ ನನ್ನ ಮಕ್ಕಳನ್ನ ನೋಡಿದ್ರೆ. ದೃಷ್ಟಿ ತೆಗಿಬೇಕು ಅಲ್ವಾ? ಎಸ್, ಅದಾದಮೇಲೆ ಇವರು ಗೀತಾ ಆಂಟಿ ಸಿಕ್ಕಿದ್ರು, ಅವರು ಹೋಗ್ತಾಯಿದ್ರು. ಸೊ ಅವ್ರನ್ನ ಕರೆದು ನಾವು ಒಂದು ನಿಲ್ಲಿಸ್ಕೊಂಡು ಫೋಟೋ ವಿಡಿಯೋ ತೆಗೆಸ್ಕೊಳ್ಳೋಕ್ಕೋಸ್ಕರ ಆಂಟಿಗೆ ಫುಲ್ ಹಿಂಸೆ ಕೊಟ್ಟಂಗೆ ಆಯಿತು. ಇರಲಿ, ನಮಗೂ ಇವೆಲ್ಲ ಮೆಮೊರಿ. ಆಂಟಿ ನೋಡಿದಾಗ, ಓ ಏನಿಲ್ಲ ಸಂಗೀತ, ತಕ್ಕೊಡ್ತೀನಿ ಬಿಡಿ ಅಂತ ಹೇಳಿ ಫೋಟೋ ಇಸ್ಕೊಂಡು, ಮೊಬೈಲ್ ಇಸ್ಕೊಂಡು ಫೋಟೋನ ವೀಡಿಯೋನ ಅಂತ ಕನ್ಫ್ಯೂಸ್ ಆಯ್ತಿದ್ರು ಆಂಟಿ. ಆಮೇಲೆ ಫೈನಲಿ ಒಂದು ಒಳ್ಳೆ ಒಂದು ಫೋಟೋ ತೆಗೆಸ್ಕೊಂಡು ಚೆನ್ನಾಗಿತ್ತು. ಫೋಟೋನೂ ಚೆನ್ನಾಗಿ ಬಂದಿತ್ತು ಆ್ಯಂಡ್ ವೀಡಿಯೋನೂ ಚೆನ್ನಾಗಿ ಬಂದಿತ್ತು. ಇದನ್ನು ಇನ್ಸ್ಟಾಗ್ರಾಮಲ್ಲೂ ನಾನು ಅಪ್ಲೋಡ್ ಮಾಡಿದ್ದೆ, ತುಂಬ ಚೆನ್ನಾಗಿ ಚೆನ್ನಾಗಿ ಬಂದಿತ್ತು. ನೋಡಿ, ನನ್ನ ರೇಷು ಆಲಿ ಎಷ್ಟು ಎತ್ತರ ಬೆಳೆದ್ಬಿಟ್ಟಿದ್ದಾನಲ್ವ? ನನಗಂತೂ ಖುಷಿ ಆಗುತ್ತೆ ನನ್ನ ಮಕ್ಕಳನ್ನ ನೋಡಿದ್ರೇ. ಚಿಕ್ಕದು ಮಾತ್ರ ನಡಿಕೊಂಡು ಏನೇನೋ ಮಾಡಿ ತಗೊಂಡು ಆಟ ಆಡ್ತಿತ್ತು. ಇಷ್ಟು ನಮ್ಮ ಹೋಳಿ ವ್ಲಾಗ್ ಆಯಿತು. ಎಸ್, ಇದೆಲ್ಲ ಆದಮೇಲೆ ಸ್ನಾನ ಮಾಡಿಸಿ ಮಕ್ಕಳನ್ನು ಮಲಗಿಸಾಯಿತು. ಯಾಕೆ ಅಂದರೆ ನೀರಲ್ಲಿ ಆಟ ಆಡಿದ್ರಲ್ವ, ತಣ್ಣೀರು ಬೇರೆ, ಶೀತ ಗೀತ ಆಗುತ್ತೆ ಅಂತ ಹೇಳಿ ಮಲಗಿಸಿದ್ದು. ಅವ್ರಿಗೇನು ಶೀತ ಆಗಲ್ಲ ಬಿಡಿ, ತಣ್ಣೀರಲ್ಲಿ ಆಡಿದ್ರೆ ಏನೋ ಒಂಥರ ಮೈಯೆಲ್ಲ ಜಡ ಹಿಡ್ದಿದ್ದೆಲ್ಲ ಬಿಟ್ಟೋಗುತ್ತೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ತಣ್ಣೀರಲ್ಲಿ ಸ್ನಾನ ಮಾಡೋದಾಗಲಿ. ಈಗ ನಾವೆಲ್ಲ ರಾಮನಾಥಪುರಕ್ಕೆಲ್ಲ ಹೋಗ್ತೀವಲ್ಲ, ನಮ್ಮ ಸೈಡು ಹೋಗ್ತೀವಿ ಜಾಸ್ತಿ. ಅಲ್ಲಿ ಹೋದಾಗ ತಣ್ಣೀರಲ್ಲಿ ಸ್ನಾನ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ನಿಜವಾಗ್ಲೂ ಅನುಭವ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗೆ ಅಂದ್ಕೊಂಡು ಅದಾದಮೇಲೆ ಸಾಯಂಕಾಲ ಗೋಬಿ ಮಾಡೋಣ ಅಂದ್ಕೊಂಡು, ತುಂಬ ದಿನ ಆಗಿತ್ತು ಮಕ್ಳಿಗೆ ಗೋಬಿ ಮಾಡಿಕೊಟ್ಟು. ಹೂಕೋಸಿತ್ತು, ಚೇತು ಅವರು ತೋಟದಿಂದ ಹೂಕೋಸು ತಂದು ಕೊಟ್ಟಿದ್ರು ನಮ್ಮ ಮನೆಗೆ, ರಮ್ಯ ಮನೆಗೆ ಮತ್ತು ಸ್ಫೂರ್ತಿ ಮನೆಗೆ ಎಲ್ಲರಿಗೂ. ನಾನು ತುಂಬ ದಿನ ಆಗಿತ್ತು ಮಾಡೇ ಇರಲಿಲ್ಲ. ಆ್ಯಂಡ್ ಇವ್ರಿಗೂ ಇದು ಮುಗಿದು ಬಿಡಲಿ, ಎಕ್ಸಾಮ್ ಮುಗಿಲಿ ಅಂತ ಕಾಯ್ತಿದ್ದೆ. ಇವತ್ತು ಎಕ್ಸಾಮು ಮುಗ್ದಿತ್ತಲ್ಲ ನೆನ್ನೆ, ಹಂಗೆ ಹೇಳಿ ಹೂಕೋಸು ಗೋಬಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇದನ್ನು ತುಂಬ ವ್ಲಾಗ್ಗಳಲ್ಲೆಲ್ಲ ಹಾಕಿದ್ದೀನಿ, ಮಾಡಿದಾಗೆಲ್ಲ ಅದ್ರ ಪ್ರೋಸೆಸ್ ಹೆಂಗೆ ಅಂತ ಹಾಕಿದ್ದೀನಿ. ಈಸಿಯೆಸ್ಟ್ ಆಗಿರೋದೇ, ಏನು ಅಂಥ ಏನು ಇದಿರಲ್ಲ, ಈಸಿಯಾಗಿ ಬೇಗನೆ ಮಾಡಿಬಿಡ್ಬೋದು. ಏನು ಬಿಸಿನೀರು ಕಾಯಿಸಿ ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಇದು ಹಾಕೊಂಡು ಸ್ವಲ್ಪ ಹೊತ್ತು ಅಂದರೆ ಒಂದು ಸ್ವಲ್ಪ ಇದು ಮಾಡಿದ್ಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು ಮತ್ತು ಖಾರದ ಪುಡಿ ಮತ್ತು ಇದು ಜೀರಿಗೆ ಹಾಕ್ಬಿಟ್ಟು ಕಲಸ್ಬಿಟ್ರೆ ಹಿಟ್ಟಂತೂ ಮುಗೀತು. ಇನ್ನು ಗೋಬಿ ಮಾಡೋದಕ್ಕೆ ಹೂಕೋಸು ಅದು ಸ್ವಲ್ಪ ಹೊತ್ತು ಕುದಿಸಿ ಅದನ್ನು ಸೋರ್ಕೆ ಹಾಕ್ಕೊಂಡಿರ್ತೀವಿ. ಅದು ಸೋರಿಕೆ ಆದಮೇಲೆ ಅದನ್ನು ಕಲಸಿ ಮಾಡಿಕೊಂಡ್ರೆ ಅದು ಮುಗೀತು. ನಿಮಗೆ ಹೆಂಗೆ ಹೆಂಗೆ ಬೇಕೋ ಅದನ್ನು ಬೇಕಾದ್ರೆ ಮಾಡ್ಕೋಬೋದು. ಇಲ್ಲ ನೀವು ಪಾಲಕ್ ಗೋಬಿ ತಿಂತೀನಿ ಅಂದರೆ ಇವಾಗ ನೀರು ಹಾಕೊಂಡು ಕಲಿಸ್ತೀರಲ್ವ, ಅದನ್ನೇ ಪಾಲಕ್ದು ಸೊಪ್ಪೆಲ್ಲ ಬಿಡಿಸ್ಕೊಂಡು ಅದನ್ನು ರುಬ್ಕೊಂಡು ಆ ನೀರಲ್ಲಿ ಕಲಿಸ್ಕೊಳ್ಳೋದು. ಈಗ ನೀವು ಚಪಾತಿ ಮಾಡ್ತೀರಲ್ವ, ಪಾಲಕ್ ಚಪಾತಿ ಅಂತೆ, ಕ್ಯಾರೆಟ್ ಚಪಾತಿ ಅಂತೆ, ಬೀಟ್ರೋಟ್ ಚಪಾತಿ ಅಂತೆ, ಅಷ್ಟೇ. ಇದು ಗೋಬಿನಲ್ಲೂ ಫ್ಲೇವರ್ಸು ಅಷ್ಟೇ. ನೀವೇನೋ ಕಲರ್ಸ್ ಹಾಕಿ ಗೋಬಿನ ಮಾಡೋದಕ್ಕಿಂತ ಈ ಥರ ನ್ಯಾಚುರಲ್ ಕಲರು ಆ್ಯಂಡ್ ನೀವು ಸೊಪ್ಪು ತಿನ್ಸಂಗಾಗುತ್ತೆ, ಮಕ್ಕಳಿಗೆ ತರಕಾರಿನೂ ತಿನ್ನಿಸ್ದಂಗೆ ಆಗುತ್ತೆ. ಇದು 2 in 1 process. ಮಕ್ಕಳಿರೋ ಮನೇಲಿ ಈ ಥರದ್ದೆಲ್ಲ ಟ್ರೈ ಮಾಡಲೇಬೇಕು, ಯಾಕಂದರೆ ಅವ್ರಿಗೆ ಏನಾದರೂ ತಿನ್ನಿಸ್ಲೇಬೇಕಲ್ವ ನಾವು. ಹಂಗಾಗಿ ನೋಡಿ, ನಾನು ಇದು ಕಲಿಸ್ಕೊಂಡಿದ್ದೆಲ್ಲ ಮುಗೀತು. ನಮ್ಮ ಮನೇಲಿ ಹಿಟ್ಟು ಅಂದರೆ ಖಾರದ ಪುಡಿ ಸ್ವಲ್ಪ ವೇರಿ ಆಗಿದೆ, ಹಾಗಾಗಿ ಕಲರು ಸ್ವಲ್ಪ ಡಿಮ್ಮೆ.
ಬಟ್ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಾಡೋಕ್ಕಂತೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ, ಇನ್ನು ನಿಲ್ಸೋಕ್ಕಾಗಲ್ಲ ಅಂತ ಹೇಳಿ ಮಾಡ್ತಿದ್ದೀನಿ. ಮಕ್ಕಳನ್ನ ಹೆಂಗಿದ್ರೂ ಇಷ್ಟಪಡ್ತಾರೆ. ನಾವಿವಾಗಂತೂ ರೋಡ್ ಸೈಡ್ ಗೋಬಿನ ಕೊಡ್ಸೋದನ್ನೇ ಬಿಟ್ಬಿಟ್ಟಿದ್ದೀವಿ. ಅವು ಮಕ್ಕಳು ಮೊದಲು ಏನೇನೋ ಕೆಮಿಕಲ್ ಎಲ್ಲ ಹಾಕಿ ಕಲರು ಬರ್ತಿತ್ತು, ಟೇಸ್ಟು ಬರ್ತಿತ್ತು. ಈಗ ಟೇಸ್ಟ್ ಅಷ್ಟು ಕಡಿಮೆ ಆಗ್ತಿದೆ ಅಲ್ಲ, ಎಲ್ಲರೂ ಕೆಮಿಕಲ್ ಎಲ್ಲನೂ ಯೂಸ್ ಮಾಡೋದೆಲ್ಲ ಬ್ಯಾನ್ ಮಾಡಿದಾರಲ್ಲ, ಹಂಗಾಗಿ ಅವರು ಮಕ್ಕಳು ತಿನ್ನೋದೇ ಬಿಟ್ಟಿದ್ದಾರೆ ಗೋಬಿನ. ಮನೆಯಲ್ಲೇ ಡ್ರೈ ಗೋಬಿ ಮಾಡ್ಕೊಡ್ತೀನಲ್ಲ, ತಿಂತಾರೆ. ಎಲ್ಲೋ ಕೆಲವು ಸಲ ರೇರು, ನನಗೆ ಇಷ್ಟ ಆಗಲ್ಲ, ನನಗೆ ಡ್ರೈ ಗೋಬಿನೇ ಇಷ್ಟ ಆಗೋದು. ಅವರೆಲ್ಲ ಫ್ರೈ ಗೋಬಿ ತಿಂತೀನಿ ಅಂದರೆ ಅವ್ರ ಅಪ್ಪ ಇದ್ದರೆ ಮಾತ್ರ ಮಾಡ್ತಾರೆ, ಇಲ್ಲ ಅವ್ರ ಅಜ್ಜಿ ಮಾಡಿಕೊಡ್ತಾರೆ. ನಾನು ಡ್ರೈ ಗೋಬಿ ಮಾತ್ರ ನಾನು ಮಾಡಿಬಿಟ್ಟು ಇಟ್ಬಿಟ್ಟು ಬರ್ತೀನಿ. ತುಂಬ ದಿನದಿಂದ ಟೊಮೊಟೊ ಕೆಚಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆ ಮಾಡೋಕ್ಕೆ ಇದೇ ಮಾಡೋದು ಸಾಕಾಗಿರುತ್ತೆ ಅಂತ ಹೇಳಿ ಅದನ್ನು ಮಾಡೋಕ್ಕೆ ಇರಲಿಲ್ಲ. ಇನ್ನೊಂದು ದಿನ ಮಾಡ್ಕೊಂಡು ಇಟ್ಕೊಂಡು ಅದನ್ನೆಲ್ಲ ಮಾಡಿದ್ರೆ ಓಕೆ ಅಂತ ಅನಿಸುತ್ತೆ. ಬಟ್ ನಾನಂತೂ ಇವತ್ತು ಡ್ರೈ ಗೋಬಿ ಮಾಡ್ತಿದ್ದೀನಿ. ಮನೆ ಅದು ಇದರಿಂದನೇ, ಅಂಗಡಿಯಿಂದನೇ ಕೆಚಪ್ ಒಂದು ಸ್ವಲ್ಪ ಇತ್ತು. ಮಕ್ಳು ಏನು ಅಂದರೆ ಕೆಚಪ್ ಏನು ಅಷ್ಟೊಂದು ಹಾಕ್ಕೊಂಡು ಏನು ತಿನ್ನಲ್ಲ, ಅವರೇ ಅವ್ರ ಪಾಡ್ಗೆ ಅವ್ರು ಅದನ್ನೇ ಒಂದು ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ನಾವು ಅಷ್ಟೇ ಒಂದೊಂದು ಪ್ಲೇಟ್ ಅಷ್ಟು ಮಾಡ್ತೀನಿ, ಒಬ್ಬೊಬ್ರು ಒಂದೊಂದು ಪ್ಲೇಟು ಕ್ವಾಂಟಿಟಿ ಗೊತ್ತಾಗುತ್ತಲ್ಲ, ಅಷ್ಟಕ್ಕೆ ಸಾಕು. ಅಷ್ಟು ತಿಂದರೆ ತುಂಬ ಜಾಸ್ತಿನೂ ತಿನ್ನೋಕೆ ಹೋಗಿ ನೈಟು ಊಟ ಮಾಡಲ್ಲ, ಅದನ್ನು ಬಿಟ್ಬಿಡ್ತಾರೆ. ಸೊ ಹಂಗಾಗಿ ಎಷ್ಟು ಬೇಕು ಅಷ್ಟು ಮಾತ್ರ ಕೊಡೋದು. ನಮ್ಮ ರೇಷನ್ ಹಿಮು ನೋಡಿ ಹೆಂಗಿದೆ ಅಂತ ಹೇಳ್ತಿದ್ದಾನೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ.
ಸೂಪರ್.
ಸೂಪರ್ <laughs> ರಿಯಾಕ್ಷನ್ ನೋಡಿ. ಯಾ ಸೂಪರ್ ಹಂಗೆ ತೋರ್ಸೋದು. ಹಾಂ, ಹೌದಾ?